ಮುಧೋಳ ಪೊಲೀಸರಿಗೆ ಮತ್ತಷ್ಟು ಬಲ. ಸಚಿವರಿಂದ ನಾಲ್ಕು ಹೊಸ ವಾಹನಗಳಿಗೆ ಕೊಡುಗೆ. ಸಚಿವರಿಂದ ನಾಲ್ಕು ಹೊಸ ವಾಹನಗಳ ಕೊಡುಗೆ. ಮುಧೋಳ ಪೊಲೀಸರಿಗೆ ಮತ್ತಷ್ಟು ಬಲ ಬಂದಂತಾಗಿದೆ. ಅಗತ್ಯ ವಾಹನಗಳನ್ನು ನೀಡುವ ಮೂಲಕ ಕರ್ತವ್ಯ ಮಾಡಲು ಪುಷ್ಟಿ ನೀಡಿದ್ದಾರೆ ಹೆಮ್ಮೆಯ ಸಚಿವರಾದ ಆರ್ ಬಿ ತಿಮ್ಮಾಪುರ್. ಮುಧೋಳ ಕ್ಷೇತ್ರದ ಸುರಕ್ಷತೆಗೆ ಸದಾ ಸಿದ್ಧ ಎನ್ನುವ ಆರ್ ಬಿ ತಿಮ್ಮಾಪುರ್ ಈ ಬಾರಿ ಪೊಲೀಸ್ ಇಲಾಖೆಯ ಅಗತ್ಯ ಮನಗಂಡಿದ್ದಾರೆ. ಹಳೆಯ ವಾಹನಗಳಿಗೆ ಮುಕ್ತಿ ನೀಡಿ ಹೊಸ ವಾಹನಗಳನ್ನು ಕೊಡುಗೆ ನೀಡಿದರು. ಪೊಲೀಸರು ಸಚಿವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡರು. ಸಿಪಿಐ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹೊಸ ನಾಲ್ಕು ಜೀಪ್ಗಳಿಗೆ ಸಚಿವರ ನೇತೃತ್ವದಲ್ಲಿ ಹಸಿರು ನಿಶಾನೆ ತೋರಿಸಲಾಯಿತು.
ನಮ್ಮ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿಗೆ ವೆಹಿಕಲ್ ಸ್ವಲ್ಪ ಅವು ಡೇಟ್ ಬಾರಾಗಿತ್ತು. ಹಾಗಾಗಿ ಇವಾಗ ನಾಲ್ಕು, ಮೊದಲೆರಡು, ಒಟ್ಟು ಆರು ಗಾಡಿಗಳು, ನಾಲ್ಕು ಬೈಕ್ಗಳನ್ನು ಕೊಡೋದ್ರ ಮೂಲಕ ನಮ್ಮ ಅಧಿಕಾರಿಗಳಿಗೆ ದರೋಡೆಕೋರರು ಮತ್ತೊಬ್ಬರನ್ನು ಹಿಡೀಲಿಕ್ಕೆ, ರಾತ್ರಿ ಅಡ್ಡಾಡಲಿಕ್ಕೆ ಒಂದು ವ್ಯವಸ್ಥಿತವಾದ ವೆಹಿಕಲ್ ಬೇಕಾಗಿತ್ತು. ಅದನ್ನು ಇವತ್ತು ನಾವು ಕೊಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮ ಅಧಿಕಾರಿಗಳು ಭಾಳ ದಕ್ಷತೆಯಿಂದ ಕೆಲಸ ಮಾಡ್ತಾಯಿದ್ದಾರೆ ನನ್ನ ಜಿಲ್ಲೆಯಾದ್ಯಂತ. ಅದನ್ನು ನಾನು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು.
ಕಳೆದ ಸಲ ಬೈಕ್ಗಳನ್ನ ನೀಡಿದ್ರು. ಈ ಬಾರಿ ಜೀಪ್ ನೀಡುವ ಮೂಲಕ ಮತ್ತಷ್ಟು ಕಾರ್ಯದಕ್ಷತೆ ತೋರಿಸಲು ಸಚಿವರು ಅನುಕೂಲ ಮಾಡಿದ್ದಾರೆ. ಸಚಿವರ ಶ್ರಮಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೃತಜ್ಞತೆ ಸಲ್ಲಿಸಿ ಸನ್ಮಾನಿಸಿದರು. ಸಿಪಿಐ ಆವರಣವನ್ನು ಹಸಿರೀಕರಣಗೊಳಿಸುವ ಉದ್ದೇಶದಿಂದ ಗಿಡ ನೆಡುವ ಕಾರ್ಯಕ್ರಮಕ್ಕೂ ಸಚಿವ ತಿಮ್ಮಾಪುರ್ ಚಾಲನೆ ಕೊಟ್ಟರು. ಯಾವುದೇ ಹಂತದಲ್ಲೂ ಇಲಾಖೆಗೆ ಸಹಕಾರ ನೀಡುವ ಭರವಸೆಯನ್ನ ಸಚಿವರು ನೀಡಿದರು. ಎಸ್ಪಿ ಸಿದ್ಧಾರ್ಥ್ ಗೋಯಲ್, ಜಿಲ್ಲಾಧಿಕಾರಿ ಸಂಗಪ್ಪ, ಸಿಇಒ ಶಶಿಧರ್ ಕುರೇರ, ನಗರಸಭೆ ಅಧ್ಯಕ್ಷೆ Sunanda Teli, A C Shweta Bidikar, C P I Mahadev Shirahatti, S I Ajit Kumar Hosamani ಸೇರಿದಂತೆ ಇಲಾಖೆಯ ಸಿಬ್ಬಂದಿಗಳು ಕಾರ್ಯಕ್ರಮಕ್ಕೆ ಸಾಥ್ ನೀಡಿದರು. Run TV news, Mudhol.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.